ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ತೇ ನಮಃ. ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಆದಿಶಂಕರಾಚಾರ್ಯ ಗುರುಭ್ಯೋ ನಮಃ. ಕರ್ಪೂರಮಂಗಳ ನೀರಾಂಜನಂ ದರ್ಶಯಾಮಿ. ನೀರಾಂಜನಂತರ ಆಚಮನೆ ಆಚಮನೆ ಸಮರ್ಪಯಾಮಿ. ಪ್ರಮುಖ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ.
ಭಾರತ್ ಮಾತಾ ಕಿ. ಶಂಕರಾಚಾರ್ಯರಿಗೆ, ಶಂಕರಾಚಾರ್ಯರಿಗೆ. ಹರ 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 ಹರ.
ಇವತ್ತು ಇಬ್ಬರು ಆಚಾರ್ಯ ದ್ವಯರ ಜಯಂತಿಯನ್ನು ಇಡೀ ದೇಶ ಕೊಂಡಾಡ್ತಾ ಇದೆ. ಒಂದು ತತ್ವಜ್ಞಾನಿ ಅನ್ನುವಂಥ, ತತ್ವಜ್ಞಾನಿಯ ದಿವಸ ಅನ್ನುವಂಥ ಹೆಸರಿನಲ್ಲಿ Shankaracharya ದಾದರೆ, ಅಸ್ಪೃಶ್ಯತೆಯ ನಿವಾರಣೆಯನ್ನು ಮಾಡಿದಂಥ, ಅಸ್ಪೃಶ್ಯತೆಯ ನಿವಾರಣೆಗೆ ಶ್ರಮಿಸಿದಂಥ Ramanujacharaya ಜಯಂತಿಯು ಇವತ್ತು ಇದೆ. Shankaracharya ರು ಕೇರಳದಲ್ಲಿ ಹುಟ್ಟಿದ್ರೆ, Ramanujacharya ರು ತಮಿಳುನಾಡಲ್ಲಿ ಹುಟ್ಟುತ್ತಾರೆ. Shankaracharya ರು 32 ವರ್ಷ ಆಯುಸ್ಸನ್ನು ಪಡೆದಿದ್ದರೆ, Ramanujacharya ರು 120 ವರ್ಷ ಆಯುಸ್ಸನ್ನು ಪಡೆದಿರ್ತಾರೆ. ಇವತ್ತಿಗೂ ನಾವು ಕೇರಳದ ಕಾಲಟಿಲಿ ಹೋದಂಥ ಸಂದರ್ಭದಲ್ಲಿ Shankaracharya ರ ವೈಭವವನ್ನು ನೋಡುವಂಥ ಅಥವಾ ಅವರ ಬಾಲ್ಯದ ದಿನಗಳನ್ನು ನೋಡುವಂಥದ್ದನ್ನು ನಾವು ಇವತ್ತು ಕೇರಳದ ಕಾಲಟಿಯಲ್ಲಿ ನಾವು ನೋಡ್ಬೋದು ಬಂಧುಗಳೇ. ಅಂದರೆ ಎಲ್ಲ ಒಂದು ಮೌಢ್ಯ ಕೊನೆಗೇನು ಅಂದರೆ, ಒಂದು ನಾವು ಆಚಾರ್ಯತ್ರಯರು ಅಂತ ಕರೆಯುವಂಥ ಮಧ್ವಾಚಾರ್ಯರು, Ramanujacharya ರು, Shankaracharya ರು ಮೊನ್ನೆ ತಾನೇ ಭಕ್ತಿ ಬಸವಣ್ಣನವರ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಎಲ್ಲರದು ಒಂದೇ ಒಂದು ವಿಷಯ ಏನು ಅಂದರೆ, ಎಲ್ಲರೂ ಒಂದೇನೆ, ನಾವೆಲ್ಲರೂ ಒಂದೇನೆ. ಅಸ್ಪೃಶ್ಯತೆ ಅನ್ನೋದು ಆಗಿನ ಕಾಲದಿಂದನೂ ಇತ್ತು. ಅದಕ್ಕಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಂಥವರು ಈ ರೀತಿ ಮಹಾಪುರುಷರು ಅನ್ನುವಂಥದ್ದನ್ನು ನಾವು ನೋಡ್ತೀವಿ. ಅದು ಬರ್ತಾ ಬರ್ತಾ ಎಲ್ಲಿವರೆಗೆ ಬಂತು ಅಂದರೆ, ಡಾಕ್ಟರ್ BR Ambedkar ಅವರು ಶೋಷಣೆಗೆ ಒಳಗಾಗಿದ್ದನ್ನು ನಾವು ನೋಡ್ತೀವಿ. ಅಂದರೆ ಎಲ್ಲ ಮನುಷ್ಯರು ಒಂದೇ ಅನ್ನುವಂಥದ್ದನ್ನು Shankaracharya ರು ಅವರ ಎಲ್ಲ ಏನು ರಚಿಸಿದ ಭಾಷ್ಯ ಚರಿತ್ರೆ ಇರ್ಬೋದು, ಎಲ್ಲ ಚರಿತ್ರೆಗಳಲ್ಲಿ ಅವರು ಅದನ್ನು ಉಲ್ಲೇಖವನ್ನು ಮಾಡುವಂಥದ್ದನ್ನು ನಾವು ನೋಡ್ತೀವಿ.
ಆ ಥರದ 32 ವರ್ಷದಲ್ಲೇ ಮೇಧಾವಿಯಾಗಿದ್ದು ದೇಶವನ್ನು ಸುತ್ತಿದಂಥ, ಜಗತ್ತಿಗೆ ತತ್ವ ಮತ್ತು ಪರಮಾತ್ಮ ಒಂದೇ ಅನ್ನುವಂಥದ್ದನ್ನು ಹೇಳಿಕೊಟ್ಟಂಥ Shankaracharya ರ ಸ್ಮರಣೆಯನ್ನು ಇವತ್ತು ನಾವು BJP ಕಚೇರಿಯಲ್ಲಿ ಮಾಡ್ತಾ ಇದ್ದೀವಿ.
Shankaracharya ರು ಜಗತ್ತಿಗೆ ಸಾರಿರ್ತಕ್ಕಂಥ ವಿಚಾರಗಳು, ಅವರು ಏನು ಕೇರಳದಲ್ಲಿ ಹುಟ್ಟಂಥ ಕಾಲಡಿ ಅಲ್ಲಿ ಹುಟ್ಟಂಥವ್ರು, ಜಮ್ಮು ಕಾಶ್ಮೀರವರೆಗೆ ಅವರು ಪಾದಯಾತ್ರೆಯನ್ನು ಮಾಡಿರ್ತಕ್ಕಂಥದ್ದು ಏಕೈಕ ಒಂದು ಸ್ವಾಮೀಜಿ ಅಂದರೆ ಅವರು. ಶಾರದಾ ಪೀಠವನ್ನು ಶೃಂಗೇರಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಅನೇಕ ದೇವಾಲಯಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂಥದ್ದು, ಇವೆಲ್ಲ ಹಿಂದೂ ಪರಂಪರೆಯ ವಿಶೇಷತೆಗಳು ಅಂತ ನಾನಾದರೂ ಸಹ ಹೇಳಕ್ಕೆ ಬಯಸ್ತೇನೆ. ಹಾಗೆ Ramanujacharya ರು ಸಹ ತಮಿಳುನಾಡಲ್ಲಿ ಹುಟ್ಟಿದ್ರೂ ಸಹ ಅವರು ನಂತರದಲ್ಲಿ ನಮ್ಮ ಮೇಲುಕೋಟೆಗೆ ಬಂದು ಅಲ್ಲಿ ಅವರ ವಿಚಾರಗಳನ್ನು ಸ್ಥಾಪನೆ ಆಗಿರ್ತಕ್ಕಂಥದ್ದು, ಮೇಲುಕೋಟೆಯನ್ನು ವಿಶ್ವ ಪ್ರಸಿದ್ಧಿ ಮಾಡಿರ್ತಕ್ಕಂಥದ್ದು, ಅದರ ಮೂಲಕ ಅನೇಕ ವಿಚಾರಗಳನ್ನು ನಮಗೆ ಹಿಂದೂ ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಇಬ್ಬರು ಮಹನೀಯರ ಜಯಂತ್ಯೋತ್ಸವ ಒಟ್ಟಿಗೆ ನಡೀತಾ ಇರ್ತಕ್ಕಂಥದ್ದು ನಮಗೆ ಭಾಳ ಸಂತೋಷದ ವಿಚಾರ.